ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು K K news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ, ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ಒಂದು ಕೆ ಜಿ ಹತ್ತಿ ಬಿಡಿಸ್ಬೇಕಂತಂದ್ರೆ ಹದಿನೈದು ರೂಪಾಯಿ. ಒಬ್ಬೊಬ್ರು ಐವತ್ತು ಕೆ ಜಿ ಬಿಡಿಸ್ತಾರೆ, ಮೂವತ್ತು ಕೆ ಜಿ ಬಿಡಿಸ್ತಾರೆ. ಹಂಗೆ ಒಬ್ಬೊಬ್ರಿಗೆ ಸಾವಿರ ಹದಿನೈದು ನೂರು ಪೇಮೆಂಟ್ ಹಾಕೊಂಡು ಹೋಗ್ತಾರೆ ಅವರು. ಹಂಗೆ ಒಂದು ಕ್ವಿಂಟಲ್ ಹತ್ತಿ ಬಿಡಿಸಿದ್ರೆ ಐದು ಸಾವಿರ ರೂಪಾಯಿ ಅಲ್ಲೇ ಹೋಗ್ಬಿಡ್ತದ. ಅದ್ರಾಗ ನೀವು ರಿಜೆಕ್ಟ್ ಮಾಡಿದ್ರಂತಂದ್ರೆ ಖಲಾಸ್, ಅವ ಉಪಾಸ ಬಿದ್ದಂಗೆ. ಅಲ್ಲ, ನಾವು ಅನ್ನಲ್ಲ ಉಪಾಸ.
ವಿಜಯಪುರ ಜಿಲ್ಲೆ ರೈತರ ಹೋರಾಟಕ್ಕೆ ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
ಹಾಳು ಎಲ್ರಿ ಮಳೆ ಹಾಳು ಎಲ್ರಿ ಅಲ್ಲ, ಮೂರ್ ತಾಸು ಐತ್ರಿ ಮನೆ ಬರ್ತದೆ, ಬರೀ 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 ಹೊತ್ತ.
ಕರ್ಲೆ ಕರ್ಲೆ ಕಳ್ಸಿ ಒಂದು ಎರಡೇ ನಿಮಿಷ ಟೈಮ್ ಕೊಡಿ.
ಅಲ್ಲ, ಅಡತಿನ ಇಡಬೇಡ್ರಿ ಒಂದು.
ಇಲ್ಲ, ಅಡ್ತಿ ಅಲ್ಲ, ಇಲ್ಲ, ಅಡ್ತಿ ಅಲ್ಲ. ಕಾಟನ್ ಕಾರ್ಪೊರೇಷನ್ ಆಫ್ ಇಂಡಿಯಾದ ಅವರು ಇವರು ಅವರು ಖರೀದಿ ಮಾಡಿ ಇದಕ್ಕೆ ಕೊಡ್ತಾರೆ.
ಸರ್, ಇದ್ರಕ್ಕಿಂತ ಫುಲ್ ಮೊಡಕ ಇದ್ದು ತಗೊಂಡ ಸರ್, ಫುಲ್ ಕಸರ.
ಇಲ್ಲ, ನಿಮ್ದು ಏನೇ ಪ್ರಾಬ್ಲಮ್ ಇದ್ರೆ ನಾ ಅದೀನಿ ಇಲ್ಲಿ, ಪ್ರಾಬ್ಲಮ್ ಸಾಲ್ವ್.
ಕರ್ಸ್ರಿ, ಅವ ಸಾರಿ ಕೇಳ್ಬೇಕು ಮೊದಲು. ಎಲ್ಲ ರೈತರಿಗೆ ಯಾಕೆ ಮಾತಾಡ್ಯಾನ. ಇದು ರಿಸಲ್ಟ್.
ನೀವು ಎಲ್ಲಿದ್ರೆ ನಾವು ಅಲ್ಲೇ ಬರ್ತಿದ್ವಲ್ಲ. ನೀವು ನಮಗೆ ನೀವು ನೀವೇ ಯಾಕೆ ಇಲ್ಲಿ ಬಂದಿರಿ?
ಸರ್, ಅವ್ರು ಅವ್ರು ಹೇಳೋದು ಸರ್ಕಾರ ಅಧೀನದಾಗಿದ್ದಂಥವ್ರು ಈ ತರ ಬಳಸೋ ಪದಗಳನ್ನು ಬಳಸಬಾರದು ಅನ್ನೋದು ಒಂದು ಉದ್ದೇಶ ಅವ್ರು ರೈತರದ್ದು.
ಅಲ್ಲ, ಈ ಮಂದ್ಯ ತೋರ್ಸೋದು ಬೇರೆ.
ಯಾರಿಗೆ ಸಂಬಳಸೋರು ನಾವು?
ಈಗ ನಾವು ಹೊರಗಿಂದ ಹೊರಗೆ ನೋಡಿ ಸರ್, ಹೊರಗಿಂದ ಹೊರಗೆ ಚೆಕ್ ಮಾಡ್ಲಾಗ್ತದೆ.
ಸರ್, ಏಟ್ ಬೆಟರ್ ಪಾಸಿಬಲ್ ಅದ ತಗೋರಿ. ನೀವು ಸುಮ್ಮನೆ ರಿಜೆಕ್ಟ್ ಮಾಡಬೇಡ್ರಿ. ಸಮಸ್ಯೆ ಏನಾಗ ಗೊತ್ತೇನ್ರಿ? ಮೊದಲೇ ಮತ್ತೆ ಪರಿಸ್ಥಿತಿ ಗಂಭೀರ ಅದ. ಇನ್ಶೂರೆನ್ಸ್ ಬಂದಿಲ್ಲ, ಪರಿಹಾರ ಬಂದಿಲ್ಲ. ಮೊದಲೇ ಮತ್ತೆ ರೈತರು ಬೀದಿ ಆಗದಾರಿ. ಹಾ.
ಅಲ್ರಿ, ರೈತರು ಸಹಾಯಕತ್ತಾರ್ರಿ.
ಅಲ್ಲ, ರಿಜೆಕ್ಟ್ ಮಾಡಕ್ ಹೋಗ್ಬೇಡ್ರಿ.
ಸರ್, ಒಂದ್ ದಿನಕ್ಕೆ ಆರ್ನೂರು ರೂಪಾಯಿ ಪಗಾರ.
ಮಳೆ ಆಗಿ ಎಲ್ಲ ರೈತರ ಮಾಲೆಲ್ಲ ಹಾಳಾಗ್ಬಿಟ್ಟದೆ.
ಈಗ ಒಬ್ರು ತೆಗಿತಾರೆ, ಸಾವಿರ ಮಂದಿ ಕೈ ಕಾಲು ಹಿಡ್ಕೊಂಡ್ ತಂದು ನಾವೇ ಹೋಗೋಣ, ನಾವೇ ಬಿಡ್ಸೋಣ ಹೋಗಿ ಮೊದಲು ಅದನ್ನ ಮಾಡೋಣ.
ಹೆಂಗ್ ಕ್ಲೀನ್ ಮಾಡ್ಬೇಕ್ರಿ ಅದನ್ನ?
Can understand. ಹತ್ತಿ ಇದು ನಮ್ಮ ಇದು ಏನು ಹತ್ತಿ ಬಿಡಿಸುವುದೇ ಒಂದು ದೊಡ್ಡ ಒಂದು ಸಾಹಸ.
ಸಾವಿರಾರು ಚಪ್ಪಲ್ ಹೊರ್ದು ಕೈ ಕಾಲು ಹಿಡ್ಕೊಂಡೇವ್ರಿ.
ಕೆಜಿಗೆ ಕೆಜಿಗೆ ಹದಿನೈದು ರೂಪಾಯಿ ಸರ್, ಕೆಜಿಗೆ ಹದಿನೈದು ರೂಪಾಯಿ ಬಿಡ್ಸಾತಾರೆ.
ಇವೆಲ್ಲ ತಂದು ಇಲ್ಲಿ ತರ್ಬೇಕಂದ್ರೆ
ಹಾ ಸರ್.
ಲೇಬರ್
ಒಂದೇ.